Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನಂದು ನೀವು ನೋಡಿದಾಗೆ ನಂದು ಶಾಪಿಂಗ್ ಎಲ್ಲ ಫುಲ್ ಕಂಪ್ಲೀಟ್ ಆಯಿತು. ಹಾಗೆ ನೆಕ್ಸ್ಟು ಶಿವು ಅವ್ರದ್ದು ಶಾಪಿಂಗ್ ಇದೆ, ಅದೊಂದು ಬ್ಯಾಲೆನ್ಸ್ ಇದೆ, ಅದನ್ನು ಇವತ್ತು ಕಂಪ್ಲೀಟ್ ಮಾಡೋಕೆ ಹೋಗ್ತಾ ಇದ್ದೀವಿ. ನಂದು ಸ್ಯಾರಿ ಶಾಪಿಂಗ್ ದಿನನೇ ಅವ್ರದ್ದು ಮುಗಿಸ್ಬೋದಿತ್ತು, ಬಟ್ ನಾವು ಹೊರಟಿದ್ದೇ ಮಧ್ಯಾಹ್ನ ಆಗೋಗಿತ್ತು. ಸೊ ಅವತ್ತು ಆಗಲಿಲ್ಲ. ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಮಾರ್ನಿಂಗ್ ಹೋಗಿ ಈವ್ನಿಂಗ್ವರೆಗೂ ಇಬ್ರದ್ದು ಮುಗಿಸ್ಕೊಬರೋಣ ಅಂತ, ಬಟ್ ಆಗಲಿಲ್ಲ. ಮಧ್ಯಾಹ್ನ ಹೋಗಿದ್ವಲ್ಲ, ಸೊ ನಂದೇ ಸಂಜೆವರೆಗೂ ಆಗೋಯ್ತು. ಅದಕ್ಕೆ ಇವತ್ತು ಹೋಗ್ತಾಯಿದ್ದೀವಿ. ಅವ್ರದ್ದು ಮದುವೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾನು ಸ್ಯಾರಿ ಪರ್ಚೇಸ್ ಮಾಡಿದ್ದೀನಲ್ಲ, ಅದನ್ನೆಲ್ಲ ಬ್ಲೌಸ್ ಸ್ಟಿಚಿಂಗ್ ಕೊಡೋಕೆ ಹೋಗ್ತಾಯಿದ್ದೀನಿ. ಅದ್ರ ಜೊತೆಗೆ ಆ ಕೆಲಸನೂ ಮುಗಿಸ್ಬಿಡೋಣ ಅಂತ ಇವತ್ತು ಹೊರಟಿದ್ದೀನಿ. ಆ್ಯಂಡ್ ಇಲ್ಲಿ ನಮ್ಮನೆಯಿಂದ ನಾನು ಮತ್ತು ನನ್ನ ತಮ್ಮ ಇಬ್ಬರು ಹೋಗ್ತಾಯಿದ್ದೀವಿ. ಆದರೆ ನನ್ನ ತಮ್ಮಗೂ ಶಾಪ್ ಮಾಡಿಬಿಡೋಣ ಟೈಮ್ ಸಿಕ್ಕಿದ್ರೆ ಅಂತ, ಯಾಕಂದರೆ ಇಲ್ಲೇ ಮಧ್ಯಾಹ್ನ ಆಗಿಬಿಟ್ಟಿದೆ. ಮಧ್ಯಾಹ್ನ ಅಂದರೆ ನಾವು ಶಾಪಿಂಗ್ ಮಾಡೋಕ್ಕೆ ಹೋದಾಗ, ನನಗೆ ಶಾಪಿಂಗ್ ಮಾಡೋಕೆ ಹೋದಾಗ 2 ಆಗಿತ್ತು, ಇವಾಗ 3ನೇ ಆಗಿಬಿಟ್ಟಿದೆ. ಸೊ ಅವ್ರಿಗೆ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇರೋದು. ಸೊ ನೋಡೋಣ, ಆದರೆ ನನ್ನ ತಮ್ಮಂಗೆ ಆದರೆ ಟೈಮ್ ಸಿಕ್ಕಿದ್ರೆ ಮಾತ್ರ ಅವನಿಗೂ ತೊಗೊಬಿಡೋಣ ಮದುವೆಗೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಟೈಮ್ ಸಿಕ್ಕಿದ್ರೆ ತೊಗೊತೀವಿ, ಇಲ್ಲಾಂದರೆ ಇನ್ನೊಂದು ದಿನ ಹೋಗ್ತೀವಿ. ಮತ್ತು ಅವರು ಶಿವ ಅವ್ರ ಮನೆಯವರು ಆ ಕಡೆಯಿಂದ ಶಿವ ಅವರು ಮತ್ತು ಸೌಮ್ಯಕ್ಕ, ರಮ್ಯಕ್ಕ ಮತ್ತು ಎಲ್ಲರೂ ಬರ್ತಾಯಿದ್ದಾರೆ. ಇವಾಗ ಹೊರಡಬೇಕು, ತುಂಬ ಚಳಿ ಇದೆ.
ಹಾಯ್ ಫ್ರೆಂಡ್ಸ್, ನೀವು ಇಷ್ಟು ದಿನ ರಕ್ಷಿತಾ ಅವ್ರದ್ದು, ನಮ್ಮ ಅಕ್ಕ ಅವ್ರದ್ದು ಶಾಪಿಂಗ್ ಎಲ್ಲ ನೋಡಿದ್ರಿ ಹೋಗಿರೋದು. ಇವತ್ತು ನನ್ನ ಶಾಪಿಂಗ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ಮಾರ್ನಿಂಗ್ಗೆ ನೈಟ್ಗೆ ಏನೇನು ತೊಗೋಬೇಕು ನೋಡೋಣ. ಸದ್ಯಕ್ಕೆ ಇಲ್ಲಿಂದ ನಾನು ಹೊರಟಿದ್ದೀನಿ. ಅಲ್ಲಿಂದ ಮಾಮೂಲಿ ಗೊತ್ತಲ್ಲ, ದೊಡ್ಡಕ್ಕ, ಚಿಕ್ಕಕ್ಕ, ರಕ್ಷಿತಾ ಅವರೆಲ್ಲ ಅಂದಿವೆ. ಅವರು ಆ ಕಡೆಯಿಂದ ಬರ್ತಾರೆ, ಈ ಕಡೆಯಿಂದ ನಾನು ಹೊರಟಿದ್ದೀನಿ. ಹೀಗೆ ಪಿಕಪ್ ಮಾಡಿಕೊಂಡು ಇವ್ರನ್ನು ಹೋಗ್ತೀನಿ. ಬನ್ನಿ ನೋಡೋಣ ಹೇಗಾಗುತ್ತೆ ನನ್ನ ಶಾಪಿಂಗ್. ಫಸ್ಟ್ ಈ ತಲೆಗೆ ಹಾಕಿ ಎಲ್ಲ ಹುಡ್ಕೊಂಡು ಬರುತ್ತೆ. ಎಥ್ನಿಕ್ಸ್ ಹೋಗೋಣ.
ಫ್ರೆಂಡ್ಸ್, ಶಾಪಿಂಗ್ ಬಂದಿದ್ವಿ ಇವ್ರಿಗೆ ಶಾಪ್ ಮಾಡೋಕ್ಕೆ, ಬಟ್
ಹಾಂ, ಒಂದು ಕಡೆ ಸೆಲೆಕ್ಷನ್ ಆಗಲಿಲ್ಲ ನಂದು.
ಆಲ್ರೆಡಿ ಈವ್ನಿಂಗ್ ಆಯಿತು ಇವಾಗ.
ಗಾಯ್ಸ್, ಇನ್ನೊಂದು ಹೇಳ್ಬಿಡ್ತೀನಿ ನೋಡಿ, ನಾವು ಆಗಲೇ ಬೆಂಗಳೂರಲ್ಲಿ ಒಂದು ನನಗೆ ಶಾಪ್ ಮಾಡಿದೀವಿ ನೈಟಲ್ಲಿ.
ಇರ್ಲಿ ಇರಿ ಅವರು
ಈಗ ಅದು ಬೇಡ ಅಂತ ಡಿಸೈಡ್ ಮಾಡಿರೋದು, ಮತ್ತೆ ಇನ್ನೊಂದು ಶಾಪ್ ಮಾಡ್ಬೇಕೀಗ. ಅದು ಯಾಕೋ ಫುಲ್ ಸಿಂಪಲ್ ಆಗೋಯ್ತು. ಈಗ ಅದನ್ನ ಎಕ್ಸ್ಚೇಂಜ್ ಮಾಡೋಂಗೂ ಇಲ್ಲ ಬೆಂಗಳೂರಿಗೆ ಹೋಗಿ.
ಹೋಗಿ ಎಕ್ಸ್ಚೇಂಜ್ ಮಾಡೋಣ ಬಿಡಿ.
ಈಗ ಮತ್ತೆ ನೈಟ್ಗೆ ಒಂದು ನೋಡ್ಬೇಕು, ಈಗ ಮಾರ್ನಿಂಗ್ ಇಲ್ಲೊಂದು ನೋಡ್ಬೇಕು. ಮಾಡೋಣ.
ಆಯ್ತು ಬಿಡಿ, ನೋಡಿದ್ರೆ ಆಯ್ತು.
ಇಲ್ಲಿ ಇಲ್ಲಿ ಬಂದು ನಮ್ಮ ಅಕ್ಕಂದಿರಿಗೆ ಇವ್ರಿಗೆಲ್ಲರಿಗೂ ಕೇಳಿದೆ ಡೌಟು, ನನಗೆಲ್ಲೋ ಇಲ್ಲಿ ಸಿಂಪಲ್ ಹೊಡಿತಾ ಇದೆ ಅಂತ. ಇವರು ಇಲ್ಲ ಚೆನ್ನಾಗಿ ಕಾಣ್ತಾ ಇದೆ, ಚೆನ್ನಾಗಿ ಕಾಣ್ತಿದೆ ಅಂತ ಕೊಟ್ರು. ಮನೆಗೆ ಬಂದು ನೋಡ್ತೀನಿ, ಇಲ್ಲ ನೆನ್ನೆ ನಮ್ಮ ಭಾವ ತಗೊಂಡೋಗಿದ್ದಾರೆ. ನಮ್ಮ ಭಾವಂದೇ ಯಾಕೋ ಸ್ವಲ್ಪ ಎತ್ ಕಾಣ್ತಾ ಇತ್ತಲ್ಲ, ನಂದೇ ಯಾಕೋ ಮಂಕಾಗೋಯ್ತಲ್ಲ ಅನಿಸ್ತಿದೆ.
ಆಯ್ತು ಬಿಡಿ, ತಗೊಂಡ್ರಾಯ್ತು. ಅದು ಇನ್ನೊಂದು ಫಂಕ್ಷನ್, ನಮ್ ರಾಹುಲ್ ಮದ್ವೆಗೆ ಇಟ್ಕೊಳ್ಳೋಣ.
ರಾಹುಲ್ ಮದ್ವೆ ಗಂಟ ನಾನು ಹಿಂಗೆ ಇರ್ಬೇಕಲ್ಲ.
ಬೇರೆ ಫಂಕ್ಷನ್ ಇರುತ್ತಲ್ಲ, ಅದಕ್ಕೆ ಇಟ್ಕೊಂಡ್ರಾಯ್ತು.
ರಕ್ಷಿತಾ ಬೇರೆ ರುಚಿ ರುಚಿಯಾಗಿ ಮಾಡಾಕ್ಬಿಡ್ತಾರೆ, ಆಮೇಲೆ ತಿಂದು ತಿಂದು ಒಂದು ರೌಂಡ್ ದಪ್ಪ ಆಗ್ಬಿಡುತ್ತೆ.
ಓ ಹಾಗೆ ಫ್ರೆಂಡ್ಸ್, ನಾವಿವಾಗ ಶಿವ ಅವ್ರಿಗೆ ಮಾರ್ನಿಂಗ್ಗೆ ರಿಸೆಪ್ಷನ್ಗೆ ಬ್ಲೇಜರ್ ನೋಡೋಣ ಅಂತ ಬಂದ್ವಿ. ಬಟ್ ಅಲ್ಲಿ ಸಿಗಲಿಲ್ಲ. ಇದಕ್ಕೂ ಮುಂಚೆ ನಾವು ಇನ್ನೊಂದು ಶಾಪಿಗೆ ಹೋಗಿದ್ವಿ. ಅಲ್ಲೂ ನಮಗೆ ಸರಿಯಾಗಿ ಕಲೆಕ್ಷನ್ಸ್ ಆಗಲಿಲ್ಲ, ಯಾವುದೂ ಕಲೆಕ್ಷನ್ಸ್ ಇರಲಿಲ್ಲ ಯಾವುದೂ. ಸೊ ಇಲ್ಲಿ ನೋಡೋಣ ಅಂತ ಬಂದ್ವಿ, ಇಲ್ಲೂ ಅಷ್ಟಾಗಿ ಯಾವುದು ಚೆನ್ನಾಗಿ ಕಾಣಿಸ್ಲಿಲ್ಲ. ಹಾಗೆ ರಮ್ಯಾಕ್ಕ ಅಥರ್ವಂಗೆ ಮತ್ತು ಆರ್ಯನ್ಗೆ ಶಾಪ್ ಮಾಡಿಬಿಟ್ರು ನೈಟ್ ರಿಸೆಪ್ಷನ್ಗೆ. ಅದನ್ನು ಅವರು ಬಿಲ್ ಮಾಡಿಸ್ತಾ ಇದ್ದಾರೆ. ಸೊ ಇವಾಗ ನೆಕ್ಸ್ಟು ನೋಡಬೇಕು ಎಲ್ಲಿ ಹೋಗೋಣ ಅಂತ. ನಾವಿವಾಗ ಬ್ಲೇಜರ್ ನೋಡೋದಕ್ಕೂ ಮುಂಚೆ ಧಾರೆಗೆ ಪಂಚೆ ಶರ್ಟು ನೋಡ್ಕೊಬರೋಣ ಅಂತ ಬಂದ್ವಿ. ಇಲ್ಲಿ ಇವರು ಮೆಷರ್ಮೆಂಟ್ ಶರ್ಟ್ ಕೊಟ್ಟಿದ್ದಾರೆ. ಮೆಷರ್ಮೆಂಟ್ ಶರ್ಟ್ ಹಾಕಿ ನೋಡ್ತಾ ಇದ್ದಾರೆ, ಸೈಜ್ ಶರ್ಟು. ನವೀನಣ್ಣ ಮತ್ತು ಇವರು ಇಬ್ಬರೂ ಮೆಷರ್ಮೆಂಟ್ ಅವರು ಶಾಪ್ ಮಾಡಿದ್ರು ಮಾರ್ನಿಂಗ್ ಪಂಚೆ ಶರ್ಟು. ಇವಾಗ ಶಿವು ಅವ್ರದ್ದು ಶಾಪ್ ಮಾಡಬೇಕು, ಅದಕ್ಕೆ ಮೆಷರ್ಮೆಂಟ್ ಸೈಜ್ ಹಾಕಿ ನೋಡೋಣ ಅಂತ ಬಂದಿದ್ದಾರೆ. ಇಬ್ಬರು ಕರೆಕ್ಟಾಗಿ ಜಾತ್ರೆ ಥರ ಕಲರ್ ಕಲರ್ ಶರ್ಟ್ ಹಾಕ್ಕೊಂಡು ನಿಂತಿದ್ದಾರೆ. ಅದನ್ನೇ ಹೇಳ್ತಾಯಿದ್ರು, ಇಬ್ಬರು ಜಾತ್ರೆ ಥರ ಕಾಣಿಸ್ತಾ ಇದ್ದೀವಿ ಅಂತ ಇಬ್ರಿಗೊಬ್ರಿಗೊಬ್ರು ರೇಗಿಸ್ಕೊತಾ ಇದ್ರು. ಕಲರ್ ಏನು ಹಿಂಗಿದೆ ಅಂತ ಇಬ್ಬರು ರೇಗಿಸ್ಕೊಂಡು ನಗ್ತಾಯಿದ್ರು. ಹಾಗೆ ಏನಂದರೆ ನಂದೇ ಬೇಗ shopping ಆಗೋಯ್ತು ಅಂದ್ಕೊಳ್ಳಿ, ಇವ್ರದ್ದು ತುಂಬ ಲೇಟ್ ಆಗ್ತಾಯಿದೆ. ಆದರೂ ಲೇಟಾದರೂ ಪರವಾಗಿಲ್ಲ, ಮದುವೆ ಅಲ್ವಾ, ಸ್ವಲ್ಪ ನಿಧಾನಕ್ಕೆ ಆರಾಮಾಗಿ shopping ಮಾಡೋಣ, ಚಾನ್ಸ್ ತೊಗೊಳೋದು ಬೇಡ ಪದೇ ಪದೇ ಅಂತ ನಾವು ನಿಧಾನಕ್ಕೆ ನೋಡ್ತಾಯಿದ್ವಿ. ಫಸ್ಟು ಏನಂದರೆ ಮಾರ್ನಿಂಗ್ ಧಾರೆದು ನೋಡ್ಬಿಡೋಣ, ಅದನ್ನು ಮುಗಿಸ್ಬಿಟ್ರೆ ಇನ್ನು ರಿಸೆಪ್ಷನ್ದು ಸೂಟ್ ಮತ್ತು ಬೇರೆ ನೋಡ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ವಿ. ಆ್ಯಂಡ್ ಆವಾಗಲೇ ಶಿವ ಅವ್ರು ಹೇಳ್ದಾಗೆ ನೈಟ್ ರಿಸೆಪ್ಷನ್ಗೆ ಬ್ಯಾಂಗ್ಳೂರು ಚಿಕ್ಕಪೇಟೆಲಿ ನಾವು shopping ಮಾಡಿ ತೊಗೊಬಂದಿದ್ವಲ್ಲ ನೈಟ್ ರಿಸೆಪ್ಷನ್ಗೆ ಅಂತ, ಅದು ಯಾಕೋ ಅವ್ರಿಗೆ ತುಂಬ ಡಲ್ ಕಾಣಿಸ್ತಾ ಇದೆ ಅಂತ ಹೇಳ್ತಾಯಿದ್ರು. ಸೊ ನೋಡೋಣ, ಅದು ಏನಾದರೂ ಅವ್ರಿಗೆ ಬೇಡ ಅಂತ ಹೇಳಿದ್ರೆ ಬೇರೆ ಏನಾದರೂ ನೋಡಬೇಕಾಗುತ್ತೆ ಇವಾಗ. Finally friends, ಇವಾಗ ಧಾರೆಗೆ ಬೇಕಾಗಿರುವಂಥ ಬಟ್ಟೆ ಅವ್ರಿಗೆ ಸಿಕ್ತು. ಸೆಲೆಕ್ಟ್ ಮಾಡ್ಕೊಂಡ್ವಿ ಬೇಗನೆ. ಇದು ಸ್ವಲ್ಪ ಬೇಗನೆ ಸೆಲೆಕ್ಷನ್ ಆಯಿತು. ಆ್ಯಂಡ್ ಇದೊಂಥರ ಡಿಫ್ರೆಂಟಾಗಿದೆ, ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನಾವು ಧಾರೆಗೆ ತೊಗೊಂಡಿರೋ ಬಟ್ಟೆ ಏನಂತಂದರೆ ಮೆಷರ್ಮೆಂಟ್ ತೊಗೊಬೇಕಿತ್ತು, ರೆಡಿ ಸಿಗಲಿಲ್ಲ. ನಾವು ಆ್ಯಕ್ಚುಲಿ ರೆಡಿನೇ ತೊಗೊಳ್ಳೋಣ ಅಂತ ಬಂದಿದ್ದು, ಬಟ್ ರೆಡಿ ಸಿಗಲಿಲ್ಲ. ಮದುವೆ ಹುಡುಗನಿಗೆ ರೆಡಿ ಸಿಗಲ್ಲ ಅಂತ ಹೇಳಿದ್ರು. ಸುಮಾರು ಕಡೆ ನಾವು ಒಂದು ಎರಡು ಮೂರು ಕಡೆ ವಿಚಾರಿಸಿದ್ವಿ. ಸೊ ಮೆಷರ್ಮೆಂಟ್ ತೊಗೊಬಿಟ್ರೆ ಬೆಟರು, ಕರೆಕ್ಟಾಗಿರುತ್ತೆ ಸೈಜ್ ಅಂತ ಮೆಷರ್ಮೆಂಟ್ ತೊಗೊತಾ ಇದ್ದಾರೆ. ಆ್ಯಕ್ಚುಲಿ ಶರ್ಟ್ ಮಾತ್ರ ಮೆಷರ್ಮೆಂಟ್ ಕೊಡೋ ಪ್ಲ್ಯಾನಲ್ಲಿ ಇದ್ವಿ. ಅವರು ಶರ್ಟ್ ಆಮೇಲೆ ಧಾರೆ ಟೈಮಲ್ಲಿ ಮದುವೆ ಹುಡುಗನಿಗೆ ಕಚ್ಚೆ ಹಾಕ್ತಾರೆ ಗೊತ್ತಾ, ಅಲ್ಲಿ ಅವರೇ ಯಾರ ಕೈಲಾದರೂ ಹಾಕ್ಸ್ಕೊತಾರೆ. ಬಟ್ ಇಲ್ಲಿ ಬೇಡ, ಚಾನ್ಸ್ ತೊಗೊಳೋದು ಬೇಡ, ಅಲ್ಲಿ ಕರೆಕ್ಟಾಗಿ ಯಾರೂ ಹಾಕೋರಿಲ್ಲ ಅಂತಂದರೆ ಅದೊಂಥರ ಚೆನ್ನಾಗಿ ಕಾಣಿಸಲ್ಲ. ಸೊ ಅದನ್ನು ಮೆಷರ್ಮೆಂಟೇ ಕೊಟ್ಬಿಡ್ತೀನಿ ಕಚ್ಚೆನೂ, ಅದು ಸ್ಟಿಚ್ ಮಾಡಿಬಿಡಲಿ ಅಂತ ಅದನ್ನು ಮೆಷರ್ಮೆಂಟೇ ಕೊಡ್ತಾಯಿದ್ದಾರೆ.
ಅದು ಏನಂದರೆ ಒಳ್ಳೆ ಕೆಲಸನೇ, ಯಾಕಂದರೆ ಅದೊಂಥರ ಕರೆಕ್ಟಾಗಿ ಒಂದು ನೀಟಾಗಿ ಕಾಣಿಸುತ್ತೆ ಕಚ್ಚೆ ಮತ್ತು ಶರ್ಟು ಶಲ್ಯ. ಸೊ ಅದನ್ನು ಎರಡೂ ಮೆಷರ್ಮೆಂಟ್ ಕೊಡ್ತಾಯಿದ್ದಾರೆ. ಆ್ಯಕ್ಚುಲಿ ನಾವು ಮನೆಯಿಂದ ಹೊರಟಿದ್ದೇ ಮಧ್ಯಾಹ್ನ ಆಗಿತ್ತು. ಇವ್ರದ್ದು ಶಿವ ಅವ್ರದ್ದಲ್ವ, ಅವರೇ ಹೇಳಿದ್ರು ನಂದಲ್ವ ಏನೋ ಬೇಗ ಆಗ್ಬಿಡುತ್ತೆ, ಅದಕ್ಕೆ ಮಧ್ಯಾಹ್ನ ಮೇಲೆ ಹೋಗೋಣ ಅಂತ. ನಾವು ಮನೆಯಿಂದ ಹೊರಟಿದ್ದೆ 3 ಮೇಲಾಗಿತ್ತು. ನಾವು ಅಲ್ಲಿ ರೀಚ್ ಆಗಿದ್ದು ಆಲ್ಮೋಸ್ಟ್ 3:45 4 ಹತ್ತತ್ರ ಆಗಿತ್ತು. ಇಲ್ಲಿ ಏನಂದರೆ ರಮ್ಯಾಕ್ಕ ಅವ್ರ ಫ್ಯಾಮಿಲಿಯಾಗೂ ಎಲ್ಲ ಶಾಪಿಂಗ್ ಕಂಪ್ಲೀಟ್ ಆಯಿತು. ಅವ್ರದ್ದು ಎಲ್ಲ ಶಾಪಿಂಗ್ ಆಗಿದೆ ರಮ್ಯಾಕ್ಕದು. ಮತ್ತು ನವೀನ್ ಅಣ್ಣ, ಆರ್ಯನ್, ಅಥರ್ವಂಗೂ ಫುಲ್ ಶಾಪಿಂಗ್ ಮುಗಿಸ್ಬಿಟ್ರು ಇಲ್ಲೇ. ಜಸ್ಟ್ ಒಂದು 30% ಮುಗ್ದಿದೆ ಅಷ್ಟೇ ಇವ್ರದ್ದು. ಇನ್ನೂ ತುಂಬ ಬ್ಯಾಲೆನ್ಸ್ ಇದೆ. ಸ್ಲಿಪ್ಪರ್ ತೊಗೊಬೇಕು. ನಮ್ಮ ಮನೆಯಿಂದ ಬಟ್ಟೆ ಮತ್ತು ವಾಚ್, ಸ್ಲಿಪ್ಪರ್ ಏನೇನು ಕೊಡಿಸ್ಬೇಕು ಇವತ್ತೆಲ್ಲ ಮುಗಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ನಾವಿವಾಗ ನೆಕ್ಸ್ಟ್ ಬಂದಿರೋದು ಅವ್ರಿಗೆ ಬ್ಲೇಸರ್ ಸೆಲೆಕ್ಟ್ ಮಾಡೋಣ ಅಂತ. ಬಟ್ ಎಲ್ಲೋದ್ರೂ ಅಷ್ಟೊಂದು ಕಲೆಕ್ಷನ್ಸ್ ಅವ್ರಿಗೆ ನಮಗೆ ಕಾಣಿಸ್ತಾ ಇರಲಿಲ್ಲ. ಅಲ್ಲಿ ಬಿಟ್ಟು ಬೇರೆ ಕಡೆ ಹೋದ್ವಿ. Finally ಫ್ರೆಂಡ್ಸ್, ಶಿವು ಅವ್ರದ್ದು ಶಾಪಿಂಗ್ ರಿಸೆಪ್ಷನ್ಗೆ, ಮಾರ್ನಿಂಗ್ ರಿಸೆಪ್ಷನ್ಗೆ ಮುಗೀತು. ಇಲ್ಲಿ ಒಂದು ಅರಸು ರೋಡಲ್ಲಿ ಒಂದು ಶಾಪ್ ಮುಂಚೆನೇ ಫಸ್ಟ್ ಬಂದಿದ್ವಿ ಅಂತ ಹೇಳಿದ್ನಲ್ಲ, ಅಲ್ಲೇ ಒಂದು ಸೆಲೆಕ್ಷನ್ ಆಗಿತ್ತು. ಬಟ್ ಇನ್ನೊಂದೆರಡು ಕಡೆ ನೋಡ್ಕೊಂಬರೋಣ ಅಂತ ಹೋಗಿದ್ವಿ. ಬಟ್ ಎಲ್ಲೂ ಕಲೆಕ್ಷನ್ಸ್ ಅಷ್ಟು ಚೆನ್ನಾಗಿತ್ತು, ಬಟ್ ಪ್ರೈಸು ತುಂಬ ಕಾಸ್ಟ್ಲಿ ಇತ್ತು. ಕೆಲವೊಂದು ಕಡೆ ಪ್ರೈಸ್ ಕಾಸ್ಟ್ಲಿ ಇದ್ದರೂ ಅಷ್ಟೇನು ಚೆನ್ನಾಗಿರಲಿಲ್ಲ. ಸೊ ಅದಕ್ಕೆ ಮತ್ತೆ ವಾಪಸ್ ಅಲ್ಲಿಗೆ ಬಂದ್ವಿ. ಇದೊಂಥರ ಚೆನ್ನಾಗಿದೆ. ನಾವೆಲ್ಲರೂ ಇವಾಗ ನೆಕ್ಸ್ಟ್ ಬಂದಿದ್ದೆ ವಾಚ್ ನೋಡೋಣ ಅಂತ. ಮದುವೆ ಹುಡುಗನಿಗೆ ಹುಡುಗಿ ಮನೆಯಿಂದ ವಾಚ್ ಕೊಡಿಸ್ತಾರಲ್ಲ, ಅದನ್ನು ನೋಡ್ತಾ ಇದ್ದೀವಿ. ಅವರು ಒಂದೆರಡು ಹಾಕಿ ನೋಡ್ತಾ ಇದ್ದಾರೆ ಯಾವ್ದು ತೊಗೊಳ್ಳೋಣ ಏನು ಅಂತ. ಫೈನಲ್ ಇವಾಗ ವಾಚ್ ಅಂತೂ ಸೆಲೆಕ್ಷನ್ ಆಯಿತು. ಅದು ಒಂದು ಕಡೆಯಿಂದ ಇನ್ನೊಂದು ಶಾಪಿಗೆ ಬಂದ್ವಿ. ಬಟ್ ಅಲ್ಲಿ ಏನಂತಂದರೆ ಮೊದಲು ಶಾಪ್ಗೆ ಹೋಗಿದ್ವಿ ವಾಚ್ ನೋಡೋಕ್ಕೆ. ಅಲ್ಲಿ ಒಂದು ಚೆನ್ನಾಗಿದೆ ತೊಗೊಳ್ಳಿ ಅಂತ ಹೇಳಿದ್ವಿ ಎಲ್ಲರೂ. ಬಟ್ ಅವರು ಯಾಕೋ ಅಷ್ಟೊಂದು ಚೆನ್ನಾಗಿಲ್ಲ ಅಂತ ಬಂದಿದ್ದರು. ಮತ್ತು ನೆಕ್ಸ್ಟ್ ಶಾಪಿಗೆ ಬಂದ್ವಿ, ಸೇಮ್ ಅದೇ ಥರ ಇತ್ತು. ಸೊ ಸೇಮ್ ಅದೇ ಥರ ತೊಗೊಂಡ್ರು ಅವರೂ. ಚೆನ್ನಾಗಿತ್ತು ವಾಚ್ ಅಂತೂ. ಇಲ್ಲಿ ಅರಸು ರೋಡಲ್ಲಿ ಕೇಳಬೇಕಾ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ವಾಚೆಲ್ಲ. ಸೊ ಚೆನ್ನಾಗಿತ್ತು ವಾಚ್ ಅವ್ರು ತೊಗೊಂಡಿದ್ದು. ಡೀಸೆಂಟಾಗಿ ಎಲ್ಲ ವೇರ್ಗೂ ಹಾಕೊಬೋದು, ಮದುವೆಗೆ ಮತ್ತು ನಾರ್ಮಲ್ ವೇರ್ಗೆ ಎಲ್ಲದಕ್ಕೂ ಹಾಕೊಳ್ಳೋ ಥರನೇ ತೊಗೊಂಡ್ರು ಅವರೂ. ಇಲ್ಲಿ ಚಿಂಟು ಕಾಫಿ ಇಟ್ಕೊಂಡು ಪರ್ಫ್ಯೂಮ್ ಫ್ರಾಗ್ರೆನ್ಸ್ ಮಾಡಿಸ್ಕೊಡ್ತಾರಲ್ಲ, ಅದನ್ನು ತೋರಿಸ್ತಾ ಇದ್ಲು. ಇವಾಗ ಬಿಲ್ ಮಾಡಿಸ್ಬಿಟ್ಟು ಎಲ್ಲರೂ ಹೊರಡ್ತಾ ಇದ್ವಿ.
ಯಾಕೆ ಮೇಡಮ್ ಸುಸ್ತಾಗೋಯ್ತಾ? ನೋಡಿ ಶಾಪಿಂಗ್.
ಶಾಪಿಂಗ್ ಮಾಡಿದಾಗಲೂ ಇಷ್ಟೊಂದು ಸುಸ್ತಾಗಿರ್ಲಿಲ್ಲ.
ಹಾಂ.
ಇವ್ರು ಶಾಪಿಂಗ್ ಮಾಡಿದಾಗ.
ನನ್ನ ಶಾಪಿಂಗ್ ಅಂದರೆ ಎಲ್ಲರಿಗೂ ಸುಸ್ತು ಮಾಡಿಸೋದೆ, ಅದು ಫಿಕ್ಸು. ನನ್ನ ಶಾಪಿಂಗ್ ಬಂತು ಅಂದರೆ ಎಲ್ಲರಿಗೂ ಸುಸ್ತು ಮಾಡಬೇಕು.
ಫೈನಲಿ ಆಗಿದೆ.
50% ಆಗಿದೆ ನಿಮ್ಮದು shopping.
90 ಮುಗೀತಾ?
ನೈಟ್ ಶೂ ಶೂ.
ಎಲ್ರಿ ಅದೇ ಅರ್ಧ 50%ಏ ಅದು ನೈಟ್ದು, ಅದೇ ಆಗಿಲ್ಲ ಇನ್ನು.
ಅದೇ ಅದು ಶೂಸ್ ಎಲ್ಲ ಮಾರ್ನಿಂಗು ಮಧ್ಯಾಹ್ನಕ್ಕೆ ತೊಗೊಬೇಕು. ಇನ್ನೊಂದು ಬ್ಯಾಲೆನ್ಸ್ ಸ್ಲಿಪ್ಪರ್ ಒಂದು ತೊಗೊಬಿಟ್ರೆ.
ಹ್ಞೂ ಸ್ಲಿಪ್ಪರ್ ಜೊತೆಗೆ ಹೋದರೆ ಫಸ್ಟ್ ಸೂಟ್ ಸೆಲೆಕ್ಟ್ ಆಗಲಿ ರೀ, ಯಾವ ತಗೊಂಡು ಹೋಗ್ಬೇಕು. ಹ್ಞೂ
ನೋಡಿ ಫ್ರೆಂಡ್ಸ್, ಶೂ ಅವ್ರದ್ದು ವಾಚ್ ಸೆಲೆಕ್ಷನ್ ಆಯಿತು, ಟೈಟನ್.
ಹ್ಞೂ ಹ್ಞೂ
ರಾಹುಲ್ ಗಿಫ್ಟ್ ಕೊಡಿಸ್ತಾ ಇರೋದು.
ರಾಹುಲ್ ಗಿಫ್ಟ್ ಕೊಡಿಸ್ತಾರದು. ಹ್ಞೂ ಅಲ್ಲ, ಏನು ಯೂಟ್ಯೂಬ್ ತಮ್ಲೇನು ಹಾಕೋದು?
ಒಳ್ಳೆ ಕೆಲಸ ಮಾಡ್ತಾ ಇದೆ.
ಬಾಂಬೈದ ಕೊಟ್ಟಾಗ ಹುಡುಗರೆ. ಹಾಂ, ಏನು ರಾಹುಲ್, ಯಾವ್ದು ಹಾಕೋಣ ತಮ್ನೇಲ್ನ?
ರಾಮಾಯಣ ಕೊಟ್ಟವ್ರು.
ಯಾವುದಾದ್ರೂ ಹಾಕಿ,
ಒಟ್ನಲ್ಲಿ ನಿನ್ನ ಹೆಸರು ಇರಬೇಕು,
ನನ್ನ ಹೆಸರು ಇರಬೇಕು.
ಒಟ್ಟಲ್ಲಿ ಹೆಸರು ಇರಬೇಕು, ಅದಕ್ಕೆ ಹೇಳದ್ನಲ್ಲ ಬಾಮೈದ ಕೊಟ್ಟ ಹುಡುಗರೆ ಅಂತ ಹಾಕೊಂಬಿಡೋದು ನೋಡಿ.
ಒಟ್ನಲ್ಲಿ ನಿನ್ನ ಹೆಸರು. ಇವ್ರದ್ದು ಏನು ಗೊತ್ತಾ, ವಾಚ್ ಆಯಿತು, ಸ್ಲಿಪ್ಪರ್ ಅಂತ
ಹ್ಞೂ
ತೊಗೊಬಿಟ್ರೆ ಇನ್ನೆಲ್ಲ ಮುಗೀತು. ಮಾರ್ನಿಂಗ್ ಧಾರೆಗೆ ಆಯಿತು, ಮತ್ತು ಮಧ್ಯಾಹ್ನ ರಿಸೆಪ್ಷನ್ಗೂ ರೆಡಿ ಆಯಿತು.
ಹ್ಞೂ ಹ್ಞೂ
ಅದಂತೂ ನಂಗೆ ಸಖತ್ ಇಷ್ಟ ಆಯಿತು ರಿಸೆಪ್ಷನ್ಗೆ, ಮಧ್ಯಾಹ್ನ ರಿಸೆಪ್ಷನ್ಗೆ
ಹ್ಞೂ ಮೇಡಮ್ ಫಸ್ಟು ನೋಡಿದ್ದೆ ಅದು ಹೋಗಿ ಒಂದು 4 ರೌಂಡ್ ತಿರ್ಕೊಂಬಂದರು ಮತ್ತೆ ಅದೇ ತೊಗೊಳ್ಳಿ ಅಂತ ತೆಗೆಸ್ಕೊಂಡ್ರು ಅದು.
ಚೆನ್ನಾಗಿದೆ ಅಲ್ವಾ?
ಹ್ಞೂ ಚೆನ್ನಾಗಿದೆ.
ನಿಮ್ಗೆ ಚೆನ್ನಾಗಿ ಕಾಣಿಸ್ತಾ ಇದೆ ಆ್ಯಕ್ಚುಲಿ, ಡಾರ್ಕ್ ಆದರೂ ಚೆನ್ನಾಗಿ ಕಾಣಿಸ್ತಾ ಇದೆ.
ಹಂಗೆ ಬಿಡ್ರಿ, ಯಾವ್ದು ಹಾಕಿದ್ರು ಚೆನ್ನಾಗಿ ಕಾಣ್ತೀವಿ.
ಇವಾಗ ರಮ್ಯಾ ಅಕ್ಕ ವಾಚ್ ನೋಡ್ತಾ ಇದ್ದಾರೆ.
ಹ್ಞೂ ನಂದು ವಾಚ್ ಸೆಲೆಕ್ಷನ್ ಆಗಿದೆ, ಅಲ್ಲಿ ನಡೀತಾ ಇದೆ ಸೆಲೆಕ್ಷನ್ಸ್.
Finally guys, watch ಆಯಿತು ಮತ್ತು ಬ್ಲೇಸರ್ಸ್ ಎಲ್ಲ ಸೆಲೆಕ್ಷನ್ ಆಯಿತು. ಕೊನೆಗೆ ನಾವು ಬಂದಿದ್ದು ಸ್ಲಿಪ್ಪರ್ ತೊಗೊಳ್ಳೋಣ ಅಂತ. ಇವಾಗ ಎಲ್ಲರಿಗೂ ಗೊತ್ತೇ ಇರುತ್ತೆ, ಕಾಶಿ ಯಾತ್ರೆ ಟೈಮಲ್ಲಿ ಏನು ವಾಚ್, ಬಟ್ಟೆ ಮತ್ತು ಸ್ಲಿಪ್ಪರ್ ಕೊಡಿಸ್ತಾರಲ್ಲ ಮದುವೆ ಹುಡುಗಿ ಮನೆಯವರು. ಸೊ ಎಲ್ಲ ಆಯಿತು, ಇದು ಒಂದು ಬ್ಯಾಲೆನ್ಸ್ ಇತ್ತು. ಸೊ ಅದನ್ನು ತಗೊಬಿಡೋಣ ಅಂತ ಬಂದ್ವಿ. ನೋಡ್ತಾ ಇದ್ದಾರೆ ಯಾವ್ದು ತೊಗೊಳೋದು ಯಾವ್ದು ಬಿಡೋದು ಅಂತ. ಫೂಟ್ ಲೈನ್, ಅರಸು ರೋಡಲ್ಲಿ ಫೂಟ್ ಲೈನ್ ಇದೆಯಲ್ಲ, ಅಲ್ಲಿಗೆ ಬಂದಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ಹೀಲ್ಸ್ ಹೆಂಗಿದೆ ಅಂತ. ನನ್ನ ಹಾಕೊಂಡು ನೋಡು ಶಿವ ಅವ್ರ ಹೈಟಿಗೆ ಸೆಲೆಕ್ಟ್ ಆಗ್ತೀರಾ ಅಂತ ಹೇಳ್ತಾಯಿದ್ರು ಎಲ್ಲರೂ. ಅದಕ್ಕೆ ಒಂದು ಸಲ ವೇರ್ ಮಾಡಿ ನೋಡ್ತಾ ಇದ್ದೀನಿ ಎಷ್ಟು ಹೈಟ್ ಇದೆ ಅಂತ ಹೇಳಿದ್ರೆ, ಅದೇ ಒಂದು 2 ಫೀಟ್ ಇತ್ತು. ಅದು ಹಾಕೊಂಡು ಒಂದು ಸ್ಟೆಪ್ಪು ಮುಂದೆ ನಡೆಯೋಕ್ಕೂ ಆಗಲ್ಲ, ಬಟ್ ಅದನ್ನು ಹೆಂಗೆ ಹಾಕೊತಾರೋ ಗೊತ್ತಿಲ್ಲ. ಇವಾಗ ಹೈಟು ಚೆಕ್ ಮಾಡೋಕೆ ನೋಡ್ತಾ ಇದ್ದೀವಿ. ಅವ್ರಕ್ಕಿಂತ ಹೈಟ್ ಕಾಣಿಸ್ತಾ ಇದ್ದೆ ನಾನು ಆ್ಯಕ್ಚುಲಿ ಅದು ಹಾಕ್ಕೊಂಡು. ಇಷ್ಟೊಂದು ಹೀಲ್ಸ್ ಹಾಕೋಬಿಟ್ರೆ ಒಂದು ಸ್ಟೆಪ್ಪು ಮುಂದೆ ಹಾಕೋಕ್ಕೂ ಆಗಲ್ಲ ಫ್ರೆಂಡ್ಸ್, ಅಷ್ಟೊಂದು ಹೀಲ್ಸ್ ಇತ್ತು ಅದು. ಒಂದು ಟೂ ಫೀಟೇ ಇತ್ತು ಅಂದ್ಕೊಳ್ಳಿ, ಅದು ಅಷ್ಟೊಂದು ಹೀಲ್ಸ್ ಇತ್ತು. ಇವಾಗ ನೆಕ್ಸ್ಟು ನೋಡೋಕೆ ಹೋಗ್ತಾ ಇದ್ದಾರೆ ಅವ್ರ ಸ್ಲಿಪ್ಪರು. ನೋಡೋಣ, ಬೇಗ ಸಿಕ್ಕಿದ್ರೆ ಅದನ್ನು ತೊಗೊಂಡು ಇವಾಗ ಮನೆಗೆ ಹೋಗ್ತಾ ಇರೋದೆ. ಟೈಮ್ ಅಂತೂ 9:30 9 ಆಗಿಬಿಟ್ಟಿದೆ ಹತ್ತತ್ರ. ನಾವು ಮನೆಗೆ ಹೋಗೋಷ್ಟರಲ್ಲಿ, ಇದನ್ನು ಸೆಲೆಕ್ಟ್ ಮಾಡ್ಕೊಂಡು ಮನೆಗೆ ಹೋಗೋಷ್ಟರಲ್ಲಿ ಆಗುತ್ತೆ ಒಂದು 10 ಹತ್ತತ್ರ ಆಗುತ್ತೆ.
ಹೇಳಿಲ್ವ, ನನ್ನ ಶಾಪಿಂಗಿಂತ ಇವ್ರದ್ದೇ ಲೇಟ್ ಆಯಿತು. ಬಟ್ ಇಷ್ಟಪಟ್ಟಿರೋದೆಲ್ಲ ಸಿಕ್ತು ಕೊನೆಗೆ, ಅದು ಯಾಕೋ ಏನಂದರೆ ಇವತ್ತು ಬಂದಿದ್ದು ಸ್ವಲ್ಪ ಲೇಟ್ ಆಗಿದ್ರಿಂದ ಇವ್ರ ಸೆಲೆಕ್ಷನು ಲೇಟ್ ಆಗ್ತಾಯಿತ್ತು. ಸ್ಲಿಪ್ಪರು ಅಷ್ಟೇ ಸಿಗ್ತಾನೆ ಇರಲಿಲ್ಲ, ಅದು ಸೆಲೆಕ್ಷನ್ ಮಾಡೋದು ತುಂಬ ಲೇಟ್ ಆಗ್ತಾಯಿತ್ತು. ನೋಡೋಣ, ಇನ್ನೂ ಸೆಲೆಕ್ಷನ್ ಆಗಿಲ್ಲ. ಇವತ್ತು ಅವರು ಲೇಟ್ ಆದರೆ ಇವತ್ತು ಬೇಡ ತೊಗೊಳೋದು, ಇನ್ನೊಂದು ದಿನ ಒಂದು ಶೂ ತೊಗೊಳಕ್ಕೆ ಹೋಗ್ತೀನಲ್ಲ ಅವಾಗ ತೊಗೋತೀನಿ ಅಂತ ಹೇಳ್ತಾಯಿದ್ರು. ಸಿಕ್ಕಿದ್ರೆ ತೊಗೊಳ್ಳೋಣ, ಇಲ್ಲಾಂದರೆ ಇನ್ನೊಂದು ದಿನ ತೊಗೊಳ್ಳೋಣ ಅಂತ ಹೇಳಿದ್ರು. ಹಾಗೆ ಫೈನಲಾಗಿ ಒಂದು ಸ್ಲಿಪ್ಪರ್ ಸೆಲೆಕ್ಟ್ ಮಾಡಿಕೊಂಡ್ರು. ಅದನ್ನು ಅವ್ರು ಬಿಡ್ತಾಯಿಲ್ಲ, ಯಾಕಂದರೆ ಅದೊಂಥರ ಚೆನ್ನಾಗಿತ್ತು ಆ್ಯಕ್ಚುಲಿ. ಬಟ್ ಅವರು ನಾರ್ಮಲಾಗಿ ಡೈಲಿ ವೇರ್ ತೊಗೊಂಡಿದ್ರು, ಸೇಮ್ ಇದೇ ಥರ ತೊಗೊಂಡಿದ್ರು. ಯಾಕೋ ಎರಡೂ ಒಂದೇ ಥರ ಆಗಿಬಿಡುತ್ತೆ, ಇದೊಂದು ಸ್ವಲ್ಪ ಚೆನ್ನಾಗಿರುತ್ತೆ, ಕಾಸ್ಟ್ಲಿದು, ಅದು ನಾರ್ಮಲ್ ಡೈಲಿ ವೇರ್ಗೆ ತೊಗೊಂಡಿದ್ರು. ಎರಡೂ ಒಂದೇ ಥರ ಆಗಿಬಿಡುತ್ತೆ ಅಂತ ಅದು ಬೇಡ ಅಂತ ಹೇಳಿದ್ವಿ. Finally ಈಗ ಎಲ್ಲರೂ ಹೊರಡೋ ಟೈಮ್ ಆಯಿತು. ಇವಾಗ ರಮ್ಯಾಕ್ಕ ಅವರು ಹೊರಡ್ತಾ ಇದ್ದಾರೆ. ಅವ್ರು ಹೊರಟ್ಮೇಲೆ ಇವಾಗ ನಾವು ಹೊರಡ್ತಾ ಇದ್ದೀವಿ. ರಾಹುಲ್ ಬೈಕ್ ಪಾರ್ಕ್ ಮಾಡಿದ್ದ, ಅದನ್ನು ತೊಗೊಂಬರೋಕ್ಕೆ ಆ ಕಡೆ ಹೋಗಿದ್ದಾನೆ. ಇಲ್ಲಿ ಇವರು ಆ್ಯಕ್ಚುಲಿ ಗರುಡ ಮಾಲ್ ಹತ್ರ ಪಾರ್ಕ್ ಮಾಡಿಬಿಟ್ಟಿದ್ದಾರೆ. ಇವ್ರು ಅಲ್ಲಿವರೆಗೂ ನಡ್ಕೊಂಡು ಹೋಗ್ತಾರೆ. ಶಿವು ಅವರು ಮತ್ತು ಸೌಮ್ಯ ಅಕ್ಕ, ಚಿಂಟು ಎಲ್ಲ ಅಲ್ಲಿವರೆಗೂ ನಡ್ಕೊಂಡು ಹೋಗ್ತಾರೆ. ರಮ್ಯಾ ಅಕ್ಕ ಅವ್ರು ಇಲ್ಲೇ ಅರಸು ರೋಡೆಲ್ಲ ಪಾರ್ಕ್ ಮಾಡಿದ್ರು, ಅವ್ರಿಗಂತೂ ಅವ್ರಿಗೆ ಈಸಿ ಆಯಿತು ಆ್ಯಕ್ಚುಲಿ. ಮತ್ತು ರಾಹುಲು ಇಲ್ಲೇ ಪಾರ್ಕ್ ಮಾಡಿದ್ದ, ಅವನು ಬೈಕ್ ತೊಗೊಂಬರ್ತಾ ಇದ್ದಾನೆ. ನಾವು ವೆಯ್ಟ್ ಮಾಡ್ತಾಯಿದ್ದೀವಿ ಬರಲಿ ಅಂತ. ಟೈಮ್ ಬೇರೆ 9, 9:30ನೇ ಆಗಿಬಿಟ್ಟಿತ್ತು. ತುಂಬ ಚಳಿ ಇತ್ತು ನೈಟ್ ಅಲ್ವಾ, ಅದಕ್ಕೆ ಸ್ವೆಟರ್ ಹಾಕ್ಕೊಂಡು ಹೆಲ್ಮೆಟ್ ಹಾಕ್ಕೊಂಡು ಬೆಚ್ಚಗೆ ಹೋಗೋಣ ಅಂತ ಹೋಗ್ತಾಯಿದ್ದೀನಿ. ನಾವಿಬ್ಬರು ಹೋದ್ಮೇಲೆ ಅವರು ಹೊರಡ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.